ಆರಂ ಸುದ್ದಿ ಕನ್ನಡ ಸುಸ್ವಾಗತ. ನೀವು ಆರಂ ಸುದ್ದಿ ಕನ್ನಡ ವೀಕ್ಷಿಸುತ್ತಿದ್ದೀರಿ. ತುಮಕೂರು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಮಧ್ಯಸ್ಥಿಕೆ ಕೇಂದ್ರದಲ್ಲಿ ಮಧ್ಯಸ್ಥಿಕೆಯ ಮೂಲಕ ಪ್ರಕರಣಗಳನ್ನು ಪರಿಹರಿಸಲು ಅಕ್ಟೋಬರ್ ಏಳರವರೆಗೆ ರಾಷ್ಟ್ರಕ್ಕಾಗಿ ಮಧ್ಯಸ್ಥಿಕೆ ವ್ಯವಕಲನ ತೊಂಬತ್ತು ದಿನಗಳ ವಿಶೇಷ ಅಭಿಯಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಮಾಹಿತಿಯನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ನ್ಯಾಯಮೂರ್ತಿ ನೂರುನ್ನೀಸಾ ನೀಡಿದ್ದಾರೆ.
ಆ, ತೀರ್ಪು ಪ್ರಕಟ ಆಗುತ್ತೆ. ಅದೇ ರೀತಿ ಈ ಜನತಾ ನ್ಯಾಯಾಲಯ ಇರ್ಬೋದು, ಲೋಕ ಅದಾಲತಲ್ಲಿ ವಕೀಲರ ಮೂಲಕವೂ ಭಾಗವಹಿಸ್ಬೋದು ಅಥವಾ ಸ್ವತಃ ಪಕ್ಷಕಾರರೇ, ಕಕ್ಷಿದಾರರೇ ಭಾಗವಹಿಸ್ಬೋದು. ಮತ್ತು ಇಲ್ಲಿ ರಾಜಿ ಆದ ನ- ರಾಜಿಯಾಗಿ ತೀರ್ಮಾನವಾಗುವುದರಿಂದ ಅದರ ಮೇಲೆ ಯಾವುದೇ ಅಪೀಲು ಸಲ್ಲಿಸಲಿಕ್ಕೆ ಅವಕಾಶ ಇರುವುದಿಲ್ಲ. ಅಲ್ಲಿ ಆದಂತಹ ತೀರ್ಮಾನವೇ ಅಂತಿಮವಾಗಿರುತ್ತೆ. ಕೇವಲ ಮೋಸದಿಂದ ಅಥವಾ ಯಾವುದೇ ಆ, ದುರುದ್ದೇಶದಿಂದ ಪಡೆದುಕೊಂಡ ಡಿಕ್ರಿಯನ್ನು ಮಾತ್ರವೇ ಮೇಲ್ ಮೇಲ್ಮನವಿ ಸಲ್ಲಿಸಿ ಪ್ರಶ್ನಿಸಬಹುದೇ ವಿನಃ ಬೇರೆ ಯಾವುದೇ ರಾಜಿ ಸಂಧಾನವಾದ ಪ್ರಕರಣಗಳನ್ನು ಪ್ರಕರಣಗಳ ವಿರುದ್ಧ ಅಪೀಲು ಸಲ್ಲಿಸಲಿಕ್ಕೆ ಅವಕಾಶ ಇಲ್ಲ. ಮತ್ತು ರಾಜಿ ಸಂಧಾನದ ಮೂಲಕ ಪ್ರಕರಣವನ್ನು ಬಗೆಹರಿಸಿಕೊಂಡಲ್ಲಿ ನ್ಯಾಯಾಲಯಕ್ಕೆ ಪಾವತಿಸಲಾದ ನ್ಯಾಯಾಲಯ ಶುಲ್ಕವನ್ನು ಸಂಪೂರ್ಣವಾಗಿ ಕಕ್ಷಿದಾರರಿಗೆ, ಪಕ್ಷಕಾರರಿಗೆ ಹಿಂದಿರಿಸ್ ಹಿಂದಿರುಗಿಸಲಾಗುವುದು. ಅದಲ್ಲದೆ ಇನ್ನೊಂದು ಮುಖ್ಯವಾದಂಥ ಇದರ ಒಂದು ಉದ್ದೇ ಲಾಭ ಏನೆಂದರೆ, ಈ ಲೋಕ ಅದಾಲತಲ್ಲಿ ಇತ್ಯರ್ಥವಾದಲ್ಲಿ ಆ ಬಾಂಧವ್ಯ, ಆ, ಯಾವುದೇ ಕೌಟುಂಬಿಕ ಕಲಹ ಇರ್ಬೋದು ಅಥವಾ ಆ, ಪಕ್ಷಕಾರರ ಮಧ್ಯೆ ಇರುವಂತಹ ಜಮೀನಿನ ವಿವಾದಗಳಿರ್ಬೋದು, ಇದರಿಂದ ಆ, ಏನಾಗುತ್ತೆ, ಅವರ ಆ, ಕ- ಬಾಂಧವ್ಯ ನ ಅಳಿಸಿ ಹೋದಂಥ ಬಾಂಧವ್ಯ ಮತ್ತೆ ಸರಿಪಡಿಸಲಿಕ್ಕೆ ಇದೊಂದು ಅವಕಾಶ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವೆಲ್ಲರೂ ಇವತ್ತು ಇಷ್ಟು.